ಮಮ್ಮ ಇರು, ಇನ್ನ ಮನೆಗೆ ಬರಂಗಿಲ್ಲ.
ಸೇರ್ಪಡೆ, ಫಸ್ಟ್ ಸೇರ್ಪಡೆ ಕಾರ್ಯಕ್ರಮ ಇದೆಲ್ಲ ಆಗೋಯ್ತಲ್ಲ.
ಮೋದಿಕೋಟೆ ಹೋಬಳಿಯ ಪ್ರಮುಖ ನಾಯಕರಾಗಿದ್ದಂತಹ ಬೋಡಗುರ್ಕಿ ಪಾರ್ಥಸಾರಥಿ ಅಂತ ಹೆಸರಾಗಿದ್ದಂತಹ ಸುಮಾರು ನಲವತ್ತು ವರ್ಷಗಳ ಕಾಲ ಬಿ ಜೆ ಪಿಯಲ್ಲಿದ್ದು, ಅಲ್ಲಿ ಈ ದಿನ ಸನ್ಮಾನ್ಯ ಪಾರ್ಥಸಾರಥಿಯವರು, ಪಾರ್ಥಸಾರಥಿಯವರ ಎಲ್ಲ ಅಭಿಮಾನಿಗಳು, ಅವರ ಸಮುದಾಯದ ಬಂಧುಗಳು, ಅವರ ಸ್ನೇಹಿತರು, ಕಡೆಗೆ ಜಾನಗುಂಟೆ ಶಾಸಕರಾಗಿರ್ತಕ್ಕಂಥ ಬಾಬು ಅವರು, ಚಂದ್ರಣ್ಣವರು, ಬಂದ ರಘು ಅವರು, ದೇವರಾಜ್ ಅವರು, ಜಯರಾಮಣ್ಣವರು, ಇನ್ನೊಬ್ಬ ನಮಗೆ ರಘು ಅವರು,
ಇವಾಗ ಹೇಳ್ತಾರೆ ನೋಡಿ, ಹೇಳ್ದೆ ಯಾರು
ಹೀಗೆ ನೂರಾರು ಮುಖಂಡರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಿ ಜೆ ಪಿಯನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ನಾನು ಈ ತಾಲೂಕಿನ ಶಾಸಕನಾಗಿ ಇವರೆಲ್ಲರನ್ನೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಆದರದಿಂದ ಇವತ್ತು ಬರಮಾಡಿಕೊಂಡಿದ್ದೇನೆ. ಪಾರ್ಥಸಾರಥಿ ಅಣ್ಣ ಆಗಲಿ, ಚಂದ್ರಣ್ಣ ಆಗಲಿ, ಇವರ ಸೇವೆ ಎಲ್ಲಿ ಅವರು ಇದ್ರೋ ಅಲ್ಲಿ ನಿಯತ್ತಾಗಿ ಆ ಪಕ್ಷಕ್ಕೆ ಶಿಸ್ತಾಗಿ ಯಾವುದೇ ಅಪೇಕ್ಷೆಯನ್ನು ಪಡೆಯದೆ ಕೆಲಸ ಮಾಡಿದ ನಾಯಕರು ಸನ್ಮಾನ್ಯ ಬೋಡಗುಂದಿ ಪಾರ್ಥಸಾರಥಿ. ಬಹುಶಃ ಒಂದು ನಾಲ್ಕೈದು ವರ್ಷಗಳಿಂದಲೇ ನಾವೆಲ್ಲ ಕೂಡ ಅವರನ್ನು ಪ್ರಯತ್ನ ಮಾಡಿದ್ವಿ. ಚಂದ್ರಣ್ಣನಾಗ್ಬೋದು, ಎಲ್ಲ ಮುಖಂಡರನ್ನ ಪ್ರಯತ್ನ ಮಾಡಿದ್ವಿ. ಯಾಕಂದರೆ ಇವತ್ತು ಕೂಡ ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಗೊಲ್ಲರ ಸಮುದಾಯದ ಕೂಡ ಒಂದು ನಿರ್ಣಯ ಮಾಡತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥ ಸಮುದಾಯ. ಆ ಸಮುದಾಯದಲ್ಲಿ ಎಲ್ಲ ಕೂಡ ಪ್ರಬಲವಾಗಿ ಇವತ್ತು ಗುರುತಿಸ್ಕೊಂಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಆ ಸಮುದಾಯಕ್ಕೆ ಹೆಚ್ಚಿಗೆ ಒತ್ತು ಕೊಡಬೇಕು, ಆಯಾ ಭಾಗಗಳಲ್ಲಿ ಹೆಚ್ಚು ಕೆಲಸಗಳನ್ನು ಮಾಡಬೇಕು, ಪಕ್ಷವನ್ನು ಸಂಘಟನೆ ಮಾಡಬೇಕು. ಇವತ್ತೇನು ಸಿದ್ದರಾಮಣ್ಣವರ ಕಾಂಗ್ರೆಸ್ ಸರ್ಕಾರ, ಡಿ ಕೆ ಶಿವಕುಮಾರ್ ಅವರ ಕಾಂಗ್ರೆಸ್ ಸರ್ಕಾರ, ಪರಮೇಶ್ವರ್ ಅವರ ಕಾಂಗ್ರೆಸ್ ಸರ್ಕಾರ, ವಿಶೇಷವಾಗಿ ಈಗ ತಾನೇ ನಾವು ಎಮ್ ಎಲ್ ಸಿ ಮಾಡಿರ್ತಕ್ಕಂಥ ಡಿ ಜೆ ಶ್ರೀನಿವಾಸ್ ಮತ್ತು ಶ್ರೀಮತಿ ಪೂರ್ಣಿಮಾ ಶ್ರೀನಿವಾಸ್ ಇವರು ಕೂಡ ಇವತ್ತು ಪಕ್ಷದಲ್ಲಿದ್ದಾರೆ. ಇವರೆಲ್ಲರ ಕೈಯನ್ನು ಬಲಪಡಿಸಬೇಕು. ಇವೆಲ್ಲ ನಾಯಕರು ಕೂಡ ಹಿಂದುಳಿದವರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಪರವಾಗಿ ಮತ್ತು ಎಲ್ಲ ಜನಾಂಗದ ಪರವಾಗಿ ನಿಲ್ತಕ್ಕಂಥ ನಾಯಕರಾಗಿರೋದ್ರಿಂದ ಇಂಥ ಸರ್ವ ಜನಾಂಗವನ್ನು ಅಭಿವೃದ್ಧಿ ಮಾಡತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ಕೊಂಡು ಕಾಂಗ್ರೆಸ್ ಪಕ್ಷದಲ್ಲಿ ನಮಗೆ ಭವಿಷ್ಯವಿದೆ ಮುಂದೆ ಅನ್ನೋ ಉದ್ದೇಶದಿಂದ ಪಾರ್ಥಸಾರಥಿಯವರು ಮತ್ತು ಅವರ ಅಪಾರ ಸ್ನೇಹಿತರು ಪಕ್ಷಕ್ಕೆ ಬಂದಿದ್ದಾರೆ. ಅವರನ್ನು ನಾವು ಪಕ್ಷಕ್ಕೆ ಸ್ವಾಗತ ಮಾಡಿಕೊಂಡಿದ್ದೇವೆ. ಇನ್ನು ಮುಂದೆ ಅವರನ್ನು ಕೂಡ ಅವರು ನಾವು ಆ ಭಾಗದಲ್ಲಿ ನಮ್ಮ ಲಕ್ಷ್ಮಮ್ಮ ಕೂಡ ಮುಖಂಡರಿದ್ದಾರೆ, ಇವರಿಬ್ಬರನ್ನು ಕೂಡ ಸಮಾನಾಂತರವಾಗಿ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತೇವೆ.
ಮಹಿಳೆಯರೆಲ್ಲ ಜಾಸ್ತಿ.
ಹೆಚ್ಚಿಗೆ ಈ ಭಾಗದಲ್ಲಿ ಈ ಭಾಗದಲ್ಲಿ ಮಹಿಳೆಯರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯ ಸರ್ಕಾರ ನಮಗೆಲ್ಲ ಎರಡು ಸಾವಿರ ಕೊಡ್ತಾ ಇದೆ. ಹಿಂದೆ ಯಾವ ಸರ್ಕಾರ ಕೊಟ್ಟಿರಲಿಲ್ಲ. ನಾವು ಇವತ್ತು ಮಕ್ಕಳದ ಕೈ ಅಡ್ಡೋಗಿಲ್ಲ. ಆತಗೆ ಆ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಗೆ ಅನೇಕ ಸೌಲಭ್ಯಗಳು ಆಗಬೇಕಾಗಿದೆ.
ನಾವೆಲ್ಲ ಮುಖಂಡರ ಕಾಂಗ್ರೆಸ್ ಪಕ್ಷ ಇದ್ದರೆ ನಮ್ಮ ಜನರಿಗೆ ಸಹಾಯ ಮಾಡುವ ಉದ್ದೇಶದಿಂದ ಅನೇಕ ಮಹಿಳಾ ಮುಖಂಡರು ಕೂಡ ಪಕ್ಷಕ್ಕೆ ಬಂದಿದ್ದಾರೆ. ಅವರು ಕೂಡ ಸ್ವಾಗತ ಮಾಡ್ತೇವೆ. ಮುಂದೆ ಪಾರ್ಥಣ್ಣರಾಗಲಿ, ಬಾಬಣ್ಣ ಆಗಲಿ, ರಘು ಆಗಲಿ, ಇನ್ನೊಬ್ಬ ಬಾಬು ಆಗಲಿ, ಇನ್ನೊಬ್ಬ ನಮ್ಮ ಕಾರ್ಪೊರೇಟರು, ಇವರೆಲ್ಲ ಕೂಡ ರವಿ ರವಿ ಕಾರ್ಪೊರೇಟರ್ ರವಿ ಅವರಾಗಿ ಚಂದ್ರ ಹೇಳು ಜಾನ್ಗುಡ್ಡೆ, ನೀವೆಲ್ಲ ಕೂಡ ಯಾವುದೇ ಕೆಲಸ ಬೇಕಾದಾಗ ಧೈರ್ಯವಾಗಿ ನಮ್ಮ ಹತ್ರ ಬನ್ನಿ, ಕೂತ್ಕೊಳ್ಳಿ, ಸಮಾಲೋಚನೆ ಮಾಡಿ. ಈ ಸಮುದಾಯಕ್ಕೆ ಒಳ್ಳೆಯದಾಗ್ತಕ್ಕಂಥ, ಸಮುದಾಯ ಒಂದೇ ಅಲ್ಲ, ನಿಮ್ಮ ನಂಬಿರ್ತಕ್ಕಂಥ ಸರ್ವ ಜನ ಕೂಡ ಒಳ್ಳೇದು ಮಾಡ್ತಕ್ಕಂಥ ಒಬ್ಬ ಲೀಡರ್ ಆಗಿದ್ದೀರಿ ನೀವು.
ನಾನು ಸುಮಾರು ನಮ್ಮ ಶಾಸಕರು ಹೇಳ್ದಂಗೆ ಮೂವತ್ತೈದರಿಂದ ನಲವತ್ತು ವರ್ಷ ನಾನು ಬಿ ಜೆ ಪಿ ಪಕ್ಷದಲ್ಲಿ ದುಡ್ಕೊ ಬಂದೆ. ಕಾರಣಾಂತರಗಳಿಂದ ನಮ್ಮ ಗೌರವಾನ್ವಿತ ಅಧ್ಯಕ್ಷರು, ನಮ್ಮ ಶಾಸಕರಾದಂಥ ಎಸ್ ಎನ್ ನಾರಾಯಣ ಸ್ವಾಮಣ್ಣವರ ಅಭಿವೃದ್ಧಿ ಕೆಲಸಗಳನ್ನ ನೋಡಿ ನಾವು ಪಕ್ಷ ತೊರೆದು ಇವತ್ತು ಬಂದು ಕಾಂಗ್ರೆಸ್ ಸೇರ್ಪಡೆ ಆಗಿದೆ. ನಮ್ಮ ಕಾರಳ್ಳಿ ಸೀನಣ್ಣ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ರಂಗಾಚಾರ್ಯ ನಮ್ಮ ಸ್ನೇಹಿತರು ಇವರ ಅಧ್ಯಕ್ಷತೆಯಲ್ಲಿ ಸುಮಾರು ಒಂದು ತಿಂಗಳಿಂದನೂ ನಮಗೆ ಹೇಳ್ತಾ ಇದ್ರು. ನಾನು ಇವತ್ತು ನಾಳೆ ಇವತ್ತು ನಾಳೆ ಅಂತ ಟೈಮ್ ಕೇಳ್ಕೊ ಬಂದಾಗ ಅದ್ಯಾಕೋ ನಿನ್ನೆ ಟೈಮ್ ಬಂತು. ಬಂದು ಇವತ್ತು ನಾನು ಶಾಸಕರ ಪಕ್ಷದಲ್ಲಿ ಸೇರ್ಕೊಂಡಿದ್ದೀನಿ. ನನಗೆ ಶಾಸಕರು ಈಗಾಗಲೇ ಹದಿನೈದು ವರ್ಷಗಳ ಹಿಂದೆನೇ ಒಂದು ಸಾವಿರ ಬ್ಲಾಕ್ಸ್ ಕೊಟ್ಟಿದ್ರು ನಮ್ಮ ದೇವಸ್ಥಾನಕ್ಕೆ, ಕೋದಂಡರಾಮ ಸ್ವಾಮಿ ದೇವಸ್ಥಾನಕ್ಕೆ ಬೇಕಣ್ಣ ಅಂದಾಗ ಇದೇ ಹಾಲಲ್ಲಿ ಕೂಡಿಸಿ ನಮ್ಮ ಹಿಂದ್ಗಡೆನೆ ಹಾಲಲ್ಲಿ ಊಟ ಹಾಕ್ಸಿ ಸಾವಿರ ಬ್ಲಾಕ್ಸ್ ಕೊಟ್ಟರು. ಯಾವತ್ತು ಸಿಕ್ಕಿದಾಗಲೂ ನಾನು ಹೇಳ್ದೆ, ಅಣ್ಣ ನಿಮ್ಮ ಋಣ ತೀರ್ಸ್ಕೊತೀನಿ ತೀರ್ಸ್ಕೊತೀನಿ ಅಂತ. ಆ ಋಣ ಇವತ್ತು ನಾನು ತೀರ್ಸ್ಕೊಳ್ಳೋಕೆ ಒಂದು ಸಂದರ್ಭ ಬಂದಿದೆ. ನಾನು ಏನೇ ಆಗಲಿ ನನ್ನ ಕಡೆಯಿಂದ ನಿಮ್ಗೆ ಏನಾದರೂ ಬೇರೆ ರಾಂಗ್ ಇನ್ಫಾರ್ಮೇಷನ್ ಬಂದಾಗ ದಯವಿಟ್ಟು ನಾನು ಡೈರೆಕ್ಟಾಗಿ ಕೇಳ್ಬಿಡಿ. ನಾನು ಶಿಸ್ತಾಗಿ ಬಂದಂಥವನು, ನಿಮ್ಮ ಕಡೆಯಲ್ಲೂ ನಾನು ಅದೇ ರೀತಿ ನಾನು ನಡ್ಕೋತೀನಿ ಅಂತ ಹೇಳ್ಬಿಟ್ಟು ನಿಮ್ಗೆಲ್ರಿಗೂ ಹೇಳಿ ನಾನು ಕೈ ಭಾಷಣ ಮಾಡ್ತೀನಿ.
ಓಕೆ, thank you ಅಣ್ಣ.